ಎಲ್ಲರಿಗೂ ನಮಸ್ಕಾರ, Kumuda Recipeಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಅದ್ಭುತವಾದಂಥ ಒಂದು ಅಗಸೆ ಬೀಜ ಶೇಕ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಮಿರಾಕಲ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಒಮೆಗಾ 3, ಒಮೆಗಾ 6 ಫ್ಯಾಟಿ ಆ್ಯಸಿಡ್ ಇದೆ. ಇದು ವೈಟ್ ಲಾಸ್ಗಂತೂ ತುಂಬಾ ಒಳ್ಳೆಯದು, ಹೃದಯಕ್ಕೂ ಅಷ್ಟೆ. ಇಲ್ಲಿ ನಾನು ಅಗಸೆ ಬೀಜನ 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ತೇವಾಂಶ ಇರಬಾರ್ದು, ಡ್ರೈ ಆಗಿರಬೇಕು. 2 ಸ್ಪೂನ್ ಹಾಕ್ಕೊಂಡು ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನುಣ್ಣಗೆ ಪುಡಿಯಾಗಿದೆ. ಈಗ ನಾನಿಲ್ಲಿ ಒಂದು ಇಡಿಯಷ್ಟು ಕಡಲೆಕಾಯಿ ಬೀಜ ಸೇರಿಸ್ತಾ ಇದ್ದೀನಿ. ಇದು ಒಬ್ರಿಗಾಗುವಷ್ಟು ನಾನು ಮಾಡ್ತಾ ಇರೋದು. ನೀವು ಜಾಸ್ತಿ ಜನಕ್ಕೆ ಅಂದರೆ ಡಬಲ್ ಮಾಡ್ಕೋಬೋದು. ಈಗ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪುಡಿಯಾಗಿದೆ. ಈಗ ಒಂದು 3 ಖರ್ಜೂರ ಹಾಕ್ತಾಯಿದ್ದೀನಿ, ಬೀಜ ಎಲ್ಲ ತೆಗೆದು ನೀಟಾಗಿ. ಇದನ್ನು ಈಗ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪುಡಿಯಾಗಿದೆ. ಈಗ ಇಲ್ಲಿ ನಾನು ಇದಕ್ಕೆ ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಾಯಿದ್ದೀನಿ, ಒಂದು 3 ಸ್ಪೂನು. ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸೇರಿಸ್ಕೋಬೋದು. ಬಾಳೆಹಣ್ಣು ಖರ್ಜೂರ ಎಲ್ಲ ಇರೋದ್ರಿಂದ ಒಂದು 3 ಸ್ಪೂನ್ ಸಾಕು. ಸಿಹಿ ಕಮ್ಮಿ ಬೇಕು ಅಂದ್ರೂ ನೀವು ಕಮ್ಮಿ ಹಾಕ್ಕೋಬೋದು. ಈಗ ಇಲ್ಲಿ ನಾನು ಒಂದು ಏಲಕ್ಕಿ ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ನಿಮ್ಗೆ ಪಚ್ಚಬಾಳೆ ಬೇಕು ಅಂದ್ರೂ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ಏಲಕ್ಕಿ ಬಾಳೆಹಣ್ಣು ಸೇರಿಸ್ತಾ ಇದ್ದೀನಿ. 1 ಸ್ಪೂನು ಮೊಸರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ನುಣ್ಣಗೆ. ನೋಡಿ, ಈ ಹದಕ್ಕೆ ದೋಸೆ ಹಿಟ್ಟಿನ ಹದಕ್ಕಿದ್ರೆ ಸಾಕು, ತುಂಬ ನೀರಾಗೂ ಇರಬಾರ್ದು. ತುಂಬಾ ರುಚಿಕರವಾದಂಥ ಒಂದು ಡ್ರಿಂಕು, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ನಾನು ಇದನ್ನ ಒಂದು 3-4 ತಿಂಗಳಿಂದ ತಗೊತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಥೈರಾಯ್ಡ್ ಇತ್ತು, ಈಗ ಥೈರಾಯ್ಡ್ ನಿಲ್ಲಾಗಿದೆ, ಮಾತ್ರೆ ಕೂಡ ನಿಲ್ಲಿಸಿದ್ದೀನಿ. ಅಷ್ಟು ತುಂಬಾ ಒಳ್ಳೆಯದು ಪಡ್ಕೊಂಡಿದ್ದೀನಿ ನಾನು. ಮತ್ತು ವೆಯ್ಟ್ ಲಾಸು 5 kg ನಾನು ಕಮ್ಮಿ ಆಗಿದ್ದೀನಿ ಈ 3-4 ತಿಂಗಳಲ್ಲಿ. ತುಂಬಾ ಬೆನಿಫಿಟ್ ಇದೆ, ತುಂಬ ರುಚಿಯಾಗೂ ಇರುತ್ತೆ, ಹೊಟ್ಟೆ ಕೂಡ ಹಶ್ವಾಗಲ್ಲ. ನೀವು ತಿಂಡಿನೇ ತಿನ್ನಬೇಕಾಗಿಲ್ಲ ಇದನ್ನು ಕುಡಿದುಬಿಟ್ರೆ. ಮಧ್ಯಾಹ್ನ ನಾವು ಮುದ್ದೆ ಊಟ, ತರಕಾರಿ ಈ ಥರ ತಗೋಬೋದು.
ಮತ್ತು ಇದು ಯಾರು ಬೇಕಾದ್ರೂ ತಗೋಬೋದು, ಏಜ್ ಆಗಿರೋರು, ಚಿಕ್ಕ ಮಕ್ಕಳಿಗೂ ಎಲ್ಲ ಸಹ ಕೊಡ್ಬೋದು. ಮತ್ತು ಈ ಮಲಬದ್ಧತೆ ಅಂತ ಹೇಳ್ತಾರಲ್ವ, ಅದು ಕೂಡ ಇದರಿಂದ ಸಾಲ್ವ್ ಆಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ನೀವು ಈ ಡ್ರಿಂಕ್ನ ಕುಡಿದು ಇದರ ಪ್ರಯೋಜನ ನೀವು ಪಡ್ಕೊಳ್ಳಿ. ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಕೊಡೋದು ಮರಿಬೇಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಅಂದರೆ, ಸೊಂಟ ನೋವು, ಮಂಡಿ ನೋವು ಮತ್ತು ಜಾಯಿಂಟ್ಸ್ ಪೇಯ್ನ್ ಇರೋರ್ಗಂತೂ ಇದು ರಾಮಬಾಣ ಅಂತ ಹೇಳ್ಬೋದು. ಮೂಳೆಗಳು ಗಟ್ಟಿಯಾಗುತ್ತೆ ಈ ಶೇಕಿಂದ. ಓಕೆ ಫ್ರೆಂಡ್ಸ್, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.